ಈ ಗೆದ್ಲುಳ ನೋಡಿದ್ಯಾ ಸೊ ನಾವು ಯಾವುದಾದ್ರೂ ಒಂದು ಮರಗಳನ್ನು ಇಟ್ಬಿಟ್ರೆ ಹಳ್ಳಿ ಕಡೆ ಚೆನ್ನಾಗಿ ನೋಡ್ಬೋದು ಸುಮ್ಮನೆ ಕತ್ತರಿಸ್ಬಿಟ್ಟು ಸೌದೆಗೆ ಅಂತ ಇಟ್ಟಿರ್ತಾರೆ ಆ ಮೂಲೆಗಳಲ್ಲಿ ಹಂಗೆ ತೆಗೆದು ನೋಡಿದಾಗ ಫುಲ್ಲು ಗೆದ್ಲಿಡ್ದುಬಿಟ್ಟಿರುತ್ತೆ ಅದು ಕಟ್ ಮಾಡಿರೋಂಥ ತುಂಡು ಮರದ ತುಂಡುಗಳು ಬಟ್ ನೀನು ಕಾಡಲ್ಲಿ ಹೋದರೆ ದೊಡ್ಡ ದೊಡ್ಡ ಬೃಹದಾಕಾರವಾಗಿರುವಂಥ ಮರ ಅದಕ್ಕೆ ಗೆದ್ಲಿಡ್ದುಬಿಟ್ಟಿರುತ್ತೆ ಆ ಗೆದ್ದಲುಳ ಸಣ್ಣದು ದೊಡ್ಡ ಬೃಹದಾಕಾರವಾದ ಮರ ಹೆಮ್ಮರ ಎಷ್ಟು ದೊಡ್ಡದು ಅದನ್ನ ಬೀಳಸ್ಬಿಡುತ್ತೆ ಎಲ್ಲ ಉಳುಗಳು ಸ್ವಲ್ಪ ಸ್ವಲ್ಪನೇ ತಿಂದು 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 ಅದರ ಸತ್ವ ಎಲ್ಲ ಹೀರ್ಕೊಂಡ್ಬಿಡುತ್ತೆ ಆದಕ್ಕ ಮರ ಬಿದೋಗ್ಬಿಡುತ್ತೆ ಅದೇ ರೀತಿ ನೀನು ಸಣ್ಣ ಸಣ್ಣ ಆ ಸೋಮಾರಿತನ ಆಲಸ್ಯ ಜಡತ್ವ ನಿನಗದು ಸಣ್ಣದು ನೀನು ಹೇಳ್ತಾ ಇದೆಯಾ ಅದು ಅಂತಹ ತಲೆ ಕೆಡಿಸ್ಕೊಳ್ಳೋಂಗಿಲ್ಲ ಗುಡ್ಡಿ ಅದೇನು ಚಿಕ್ಕದಷ್ಟೇ ಒಂದು ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಹತ್ತು ನಿಮಿಷ ಐದು ನಿಮಿಷ ಒಂದು ನಿಮಿಷಕ್ಕೆ ಅರವತ್ತು ಸೆಕೆಂಡು ನೀನು ಒಂದು ಸೆಕೆಂಡ್ ಹಾಳು ಮಾಡಿದ್ರೂ ಕೂಡ ಅದು ಸಣ್ಣ ಗೆದ್ಲುಳ ಬಂದು ಸೇರ್ಕೊಳ್ಳು ಒಂದು ನಿಮಿಷ ಹಾಳು ಮಾಡಿದ್ರೆ ಅರುವತ್ತು ಗೆದ್ಲುಳುಗಳು ಸೇರ್ಕೊಳ್ಳು ಐದು ನಿಮಿಷ ಹಾಳು ಮಾಡಿದ್ರೆ ಆ ರೈದ್ಲಿ ಮೂವತ್ತು ಮುನ್ನೂರು ಗೆದ್ದಲುಳುಗಳು ಸೇರ್ಕೊಳ್ಳು ನಿನ್ನನ್ನು ಆ ದೊಡ್ಡ ಹೆಮ್ಮರನ್ನು ಬೀಳಿಸೋದಕ್ಕೆ ಈ ಗೆದ್ಲುಳುಗಳು ಸಾಕಾಗುತ್ತಪ್ಪ ಅದೇ ರೀತಿ ನಿನ್ನ ಸೋಮಾರಿತನ ಆಲಸ್ಯ ಜಡತ್ವ ನಾಚಿಕೆ ಸ್ವಭಾವ ಸಂಕೋಚ ಮುಜುಗರ ಇದೆಲ್ಲವೂ ಕೂಡ ಖಂಡಿತವಾಗಲೂ ದೊಡ್ಡ ಹೆಮ್ಮರವನ್ನು ಹೇಗೆ ಗೆದ್ದುಲೊಳುಗಳು ಬೀಳಿಸ್ಬಿಡ್ತು ಅದೇ ರೀತಿ ನಿನ್ನ ಜೀವನ ಸರ್ವನಾಶ ಆಗೋದಕ್ಕೆ ನೀನು ಹಾಳಾಗೋದಕ್ಕೆ ಎಂಥ ಯುವಕ ನೀನು ಶಕ್ತಿ ಚೈತನ್ಯ ಬಲಿಷ್ಠವಾಗಿದೆ ಬಿಸಿ ರಕ್ತದ ಯುವಕ ಎಂತೆಂಥ ಸಾಧನೆಗಳನ್ನು ಮಾಡಬಹುದು ಅದು ಬಿಟ್ಬಿಟ್ಟು ಸುಮ್ಮನೆ ಕುಂತ್ಕೊಂಡು ಟೈಮ್ ಪಾಸ್ ಮಾಡಿ ಜೀವನವನ್ನು ವ್ಯರ್ಥ ಮಾಡ್ತಾ ಇದೆಯಲ್ಲೋ ಯಾಕೋ ಈ ರೀತಿ ಮಾಡ್ತಾ ಇದೆಯಾ ನಾನು ಹೇಳೋದು ನಿನಗೆ ಕೋಪ ಅನ್ನಿಸ್ಬಹುದು ನಾನು ನನ್ನನ್ನು ನೀನು ಬೈಕೊಳ್ಳಬಹುದು ಬೈಕು ತೊಂದರೆ ಇಲ್ಲ ಇವತ್ತು ನಿನಗೆ ಅರ್ಥ ಆಗೋದಿಲ್ಲ ಮುಂದೊಂದು ದಿವಸ ನಾನು ಹೇಳಿದೆ ಎಲ್ಲವೂ ಕೂಡ ನಿನಗೆ ಅರ್ಥ ಆಗುತ್ತೆ ನೀನು ಖಂಡಿತವಾಗಲೂ ಮನನ್ನು ಮಾಡೇ ಮಾಡ್ತೀನಿ